ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಜನರ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದು ಅಥವಾ ಜನ ವಿರೋಧವನ್ನು ವ್ಯಕ್ತಪಡಿಸಿದ್ದು ಈ metro ದರ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ. ಈ ಕಾರಣಕ್ಕಾಗಿ ಒಂದು ರಿಯಾಲಿಟಿ ಚೆಕ್ ಕಾರಣಕ್ಕಾಗಿ ನಾನು ಒಂದಷ್ಟು metro ಸ್ಟೇಷನ್ಗಳ ಬಳಿಗೆ ಬಂದಿದ್ದೆ. ಈ ಪೀಕ್ ಅವರ್ ಅಂತ ಏನು ಕರಿತೀವಿ ಬೆಳಿಗ್ಗೆ ಮುಂಚೆ, ಅದಾದ ಬಳಿಕ ಹೀಗೆ ಒಂದಷ್ಟು ಸಮಯವನ್ನು ನಾನು ಗಮನಿಸ್ತಾ ಬಂದೆ. ಈಗ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಆಗಿದೆಯಾ ಅಥವಾ ಜಾಸ್ತಿ ಆಗಿದೆಯಾ, ಜನ ಏನ್ ಹೇಳ್ತಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಲಿಟಿ ಚೆಕ್ ಅನ್ನ ಮಾಡೋಣ ಅಂತ ಹೇಳಿ. ಟಿಕೆಟ್ ದರ ಹೆಚ್ಚಳ ಆಗಿ ಜಾಸ್ತಿ ದಿನ ಆಗಿಲ್ಲ, ಕೇವಲ ಒಂದೆರಡು ದಿನ ಆಗಿದೆ. ಅಷ್ಟರ ಒಳಗಾಗಿ ಜನ ಇದೀಗ ಮೆಟ್ರೋದಿಂದ ದೂರ ಆಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಮೆಟ್ರೋಗೆ ಪ್ರಯಾಣಿಕರ ಸಂಖ್ಯೆ ತೀರಾ ತೀರಾ ಕಡಿಮೆ ಆಗಿದೆ. ನಾನೀಗ ಇರುವಂತ ಸ್ಪಾಟ್ ಏನಿದೆ ಇದು Kengeri bus terminal metro station. ಇಲ್ಲಿ ಓಡಾಡಿದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಆ, ಇಲ್ಲಿ ಜನ ಯಾವ ರೀತಿಯಾಗಿ ಇರ್ತಾರೆ ಪೀಕ್ ಅವರ್ನಲ್ಲಿ ಅಥವಾ ಬೇರೆ ಸಮಯದಲ್ಲಿ ಅಂತ ಹೇಳಿ. ಸದ್ಯ ನೀವು ಮೆಟ್ರೋದ ಎಂಟ್ರಿಯನ್ನ ಗಮನಿಸಬಹುದು ಅಥವಾ ಈ ಮೆಟ್ರೋ ಹೊರಗ ಆವರಣೆಯನ್ನು ಗಮನಿಸ್ತಾ ಇದ್ದೀರಿ. ಇಲ್ಲಿ ಕಂಪ್ಲೀಟ್ ಜನ ಕಡಿಮೆ ಅಂದ್ರೆ ತೀರಾ ತೀರಾ ಕಡಿಮೆ. ನಾನು ಒಂದಷ್ಟು ಜನರನ್ನು ಮಾತಾಡ್ಸೋಣ ಅಂತ ಹುಡುಕಿದ್ರು ಕೂಡ ನನಗಿಲ್ಲಿ ಒಬ್ಬರಿಂದ ಇಬ್ರು ಪ್ರಯಾಣಿಕರ ಹೊರತಾಗಿ ಹೆಚ್ಚಿನ ಪ್ರಯಾಣಿಕರು ಕೂಡ ಸಿಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ. ಇಲ್ಲಿ ಎದುರುಗಡೆ ಒಂದಷ್ಟು ಜನ ಆಟೋ ಡ್ರೈವರ್ಗಳೆಲ್ಲ ಕುತ್ಕೊಂಡಿದ್ರು. ಅಂದ್ರೆ ಈ ಮೆಟ್ರೋದಿಂದ ಇಳಿತಾ ಇದ್ದ ಹಾಗೆ ಅವ್ರು ಆಟೋದಲ್ಲಿ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಮಾತಾಡ್ಸೋ ಸಂದರ್ಭದಲ್ಲಿ ಅವರು ಕೂಡ ಹೇಳ್ತಾ ಇದ್ರು, ಇಲ್ಲ ದಿಢೀರ್ ಅಂತ ಹೇಳಿ ಜನರ ಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ. ಒಂದ್ ಕಡೆಯಿಂದ B M R C ಎಲ್ಗೂ ಇದರಿಂದ ಹೊಡೆತ ಬೀಳುತ್ತೆ, ಮತ್ತೊಂದು ಕಡೆಯಿಂದ B M R C L ಅನ್ನ ನಂಬ್ಕೊಂಡಿರುವಂತ ಅಥವಾ metro ಪ್ರಯಾಣಿಕರನ್ನ ನಂಬ್ಕೊಂಡಿರುವಂತ ನಮಗೂ ಕೂಡ ಇದರಿಂದ ತೀರಾ ಸಮಸ್ಯೆ ಆಗ್ತಿದೆ ಎನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ ನೋಡಿ. ಇಲ್ಲಿ B M R C L plan ಏನಾಗಿತ್ತು ಅಂದ್ರೆ, ನಾವು ಬಂಡವಾಳವನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನುವಂತ ಪ್ಲಾನ್ ಅವ್ರದ್ದಿತ್ತು. ಜನರ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿ ಹೆಚ್ಚಿನ ಹಣವನ್ನ ಸಂಗ್ರಹಿಸಿ ಈ metro ಮಾರ್ಗ ವಿಸ್ತರಣೆಗಾಗಿರಬಹುದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮೆಟ್ರೋಗೆ ಪ್ರಯೋಜನ ಆಗಬಹುದು ಎನ್ನುವ ರೀತಿಯಲ್ಲಿ ಅವರ ಐಡಿಯಾ ಆಗಿತ್ತು. ಆದ್ರೆ ಯಾಕೋ ಇದು ಉಲ್ಟಾ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಇದು ಹೇಗೆ ಕಂಟಿನ್ಯೂ ಆಗುತ್ತಾ ಅಥವಾ ಜನ ಮುಂದಿನ ದಿನಗಳಲ್ಲಿ metro ಕಡೆಗೆ ಬರುವಂತಹ ಯೋಚನೆಯನ್ನ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಸಾಕಷ್ಟು metro ಸ್ಟೇಷನ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ತೀರಾ ತೀರಾ ಕಡಿಮೆ ಆಗಿದೆ. ಈ Kengeri bus terminal metro station, ಇದರಿಂದ ಮುಂದೆ ಕೆಂಗೇರಿ ಇದೆ, ಅದಾದ ಬಳಿಕ ಚಲಘಟ್ಟ metro ಸ್ಟೇಷನ್ ಇದೆ. ನಾನು ಹೀಗೆ ಒಂದು ಮೂರ್ನಾಲ್ಕು metro ಸ್ಟೇಷನ್ಗಳನ್ನ ಸುಮ್ಮನೆ ಒಂದು ರಿಯಾಲಿಟಿ ಚೆಕ್ ರೀತಿಯಲ್ಲಿ ಅಥವಾ ಗ್ರೌಂಡ್ ರಿಯಾಲಿಟಿ ರೀತಿಯಲ್ಲಿ ನೋಡ್ಕೊಂಡು ಬಂದೆ. ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ಜನರ ಸಂಖ್ಯೆ ತೀರಾ ತೀರಾ ಕಡಿಮೆ ಇದೆ. ಹೀಗೆ ಇದು ಮುಂದುವರೆದ್ರೆ ಬಿ ಎಂ ಆರ್ ಸಿ ಎಲ್ಗೆ ದೊಡ್ಡ ಹೊಡೆತ ಕೊಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗಲೂ ಕೂಡ ಬಿ ಎಂ ಆರ್ ಸಿ ಎಲ್ಗೆ ಎಚ್ಚೆತ್ತುಕೊಳ್ಳೋದಕ್ಕೆ ಒಳ್ಳೆ ಸಮಯ. ಎಚ್ಚೆತ್ಕೊಂಡು ಹಿಂದಿನ ಟಿಕೆಟ್ ದರಕ್ಕೆ ಬಂದ್ರೆ ಜನರ ರೆಸ್ಪಾನ್ಸ್ ಇರುತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ಮುಂದಿನ ದಿನಗಳಲ್ಲಿ B M R C L ನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈಗ ಹಾಗಾದ್ರೆ ಯಾರು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದ್ದು? ತುಂಬಾ ಜನರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೊಂದಲ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ, ಏನಾಯ್ತು ಅಂತ ಹೇಳಿ. B M R C L ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರದ ಕಂಟ್ರೋಲ್ ಅಲ್ಲಿ ಇರೋದಿಲ್ಲ.
ಅಥವಾ ಕೇಂದ್ರ ಸರ್ಕಾರದ ಕಂಟ್ರೋಲ್ ಕೂಡ ಇರೋದಿಲ್ಲ. B M R C L ಅನ್ನೋದು ಒಂದು ಜಾಯಿಂಟ್ ವೆಂಚರ್, ಅಂದ್ರೆ ಸೆಂಟ್ರಲ್ ಹಾಗೆ ಸ್ಟೇಟ್ ಗೌರ್ಮೆಂಟ್ ನ ಒಂದು joint venture. B M R C L ಒಂದು ಸ್ವತಂತ್ರವಾಗಿ ನಿರ್ವಹಣೆ ಮಾಡುವಂತ ಸಂಸ್ಥೆ ಅದು. ಆದರೆ ಟಿಕೆಟ್ ದರ ಹೆಚ್ಚಳ ಅಥವಾ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ್ರೂ ಕೂಡ ಕೇಂದ್ರ ಜೊತೆಗೆ ರಾಜ್ಯದ ಒಪ್ಪಿಗೆಯೂ ಕೂಡ ಬೇಕಾಗುತ್ತೆ. ಈಗ ಟಿಕೆಟ್ ದರ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾಯ್ತು? ಎರಡ್ ಸಾವಿರದ ಹನ್ನೊಂದರಲ್ಲಿ metro ಶುರುವಾಯಿತು. ಎರಡ್ ಸಾವಿರದ ಹದಿನೇಳರವರೆಗೂ ಕೂಡ ಟಿಕೆಟ್ ದರ ಹೆಚ್ಚಳ ಆಗಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಒಮ್ಮೆ ಟಿಕೆಟ್ ದರ ಹೆಚ್ಚಳ ಆಗುತ್ತೆ ಫಿಫ್ಟೀನ್ ಪರ್ಸೆಂಟ್. ಆಗ ರಾಜ್ಯ ಮತ್ತು ಕೇಂದ್ರದ ಒಪ್ಪಿಗೆಯನ್ನು ಪಡೆದು ಟಿಕೆಟ್ ದರವನ್ನ ಹೆಚ್ಚಳ ಮಾಡಲಾಯಿತು. ಅದಾದ ಬಳಿಕ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ ಐದರವರೆಗೂ ಕೂಡ ಟಿಕೆಟ್ ದರ ಹೆಚ್ಚಳ ಆಗಿರ್ಲಿಲ್ಲ. ಹೀಗಾಗಿ B M R C L ಏನ್ ಮಾಡುತ್ತೆ, ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೆಯುತ್ತೆ. ಹೀಗೆ ನಾವು ಟಿಕೆಟ್ ದರವನ್ನ ಹೆಚ್ಚಳ ಮಾಡಬೇಕಾಗಿದೆ, ಬಹಳ ವರ್ಷಗಳಾಯ್ತು ಟಿಕೆಟ್ ದರವನ್ನ ಹೆಚ್ಚಿಸಿಲ್ಲ ಅಂತ ಹೇಳಿ. ಆಗ ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ, ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡುತ್ತೆ. ಆ ಸಮಿತಿಯಲ್ಲಿ ಒಂದು ಮೂರು ಜನ ಇರ್ತಾರೆ. ಅವರು ಜನರಿಂದ ಒಂದು ಸಲಹೆಯನ್ನ ಪಡೆದುಕೊಳ್ತಾರೆ. ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಸಲಹೆ ಬರುತ್ತೆ. ಅದರಲ್ಲಿ ಬಹುತೇಕರು metro ಟಿಕೆಟ್ ದರ ಹೆಚ್ಚಳ ಬೇಡ ಅಂತ ಹೇಳಿ ಆಕ್ಷೇಪವನ್ನು ಸಲ್ಲಿಸ್ತಾರೆ. ಆದ್ರೆ ಸಮಿತಿಯವರು ಬಹಳ ವರ್ಷಗಳಾಯ್ತು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿಲ್ಲ, ಹೀಗಾಗಿ ಹೆಚ್ಚಳ ಆಗ್ಲೇಬೇಕು ಅಂತ ಒಂದು ವರದಿಯನ್ನ ಕೊಟ್ಟು ಬಿಡ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ, ಆ ಸಮಿತಿಯಲ್ಲಿ ಇರುವಂತವ್ರು ಯಾರು ಕೂಡ ಜನಸಾಮಾನ್ಯರಲ್ಲ. ಸಮಿತಿಯಲ್ಲಿ ಇರುವಂತವ್ರೆಲ್ಲರೂ ಕೂಡ ಒಂದು ಒಳ್ಳೆ ಇದ್ರಲ್ಲಿ ಇರುವಂತವ್ರು, ನ್ಯಾಯಮೂರ್ತಿಗಳು, ರಿಟೈರ್ಡ್ I A S ಆಫೀಸರ್ಸ್ಗಳು. ಬಹುತೇಕರಿಗೆ ಗ್ರೌಂಡ್ ನಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಹೀಗಾಗಿ ಅವ್ರು ತೆಗೆದುಕೊಂಡಂತ ನಿರ್ಧಾರ ಏನು, ಹೌದು ಎರಡ್ ಸಾವಿರದ ಹದಿನೇಳರಿಂದ ಟಿಕೆಟ್ ದರ ಹೆಚ್ಚಳ ಆಗಿಲ್ಲ, ಹೀಗಾಗಿ ನಾವು ಟಿಕೆಟ್ ದರವನ್ನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಈ ಟಿಕೆಟ್ ದರ ಹೆಚ್ಚಳಕ್ಕೆ ಆ ಸಮಿತಿ ನಿರ್ಧಾರವನ್ನ ತೆಗೆದುಕೊಂಡು B M R C L ಒಂದು ವರದಿಯನ್ನ ಕೊಡುತ್ತೆ. B M R C L ಏನ್ ಮಾಡುತ್ತೆ, ಅದಾದ ಬಳಿಕ ಒಂದು ಮಂಡಳಿ ಸಭೆಯನ್ನ ನಡೆಸುತ್ತೆ. ಆ ಸಭೆಯಲ್ಲಿ ಕೇಂದ್ರ ಸರ್ಕಾರದ ಪ್ರತಿನಿಧಿಯೂ ಇರ್ತಾರೆ, ರಾಜ್ಯದ ಪ್ರತಿನಿಧಿಯೂ ಇರ್ತಾರೆ, B M R C L M D U ಕೂಡ ಇರ್ತಾರೆ. ಅವರೆಲ್ಲರೂ ಕೂಡ ಸೇರಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಹೌದು ಟಿಕೆಟ್ ದರ ಹೆಚ್ಚಳ ಆಗಬೇಕು ಅಂತ ಹೇಳಿ. ಅಂದರೆ ಟಿಕೆಟ್ ದರದ ಹೆಚ್ಚಳದ ಹಿಂದೆ ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, B M R C L ಇದೆ. ಆದ್ರೆ ಈಗ ಇವರೆಲ್ಲರೂ ಕೂಡ ಸೇರ್ಕೊಂಡು ನಮ್ಮನ್ನು ಬಕ್ರ ಮಾಡ್ತಿದ್ದಾರೆ. ನಮಗ್ ಸಂಬಂಧ ಇಲ್ಲ, ಅವ್ರಿಗೆ ಸಂಬಂಧ ಇಲ್ಲ, ಅವ್ರು ಜಾಸ್ತಿ ಮಾಡಿದ್ರು, ಇವ್ರು ಜಾಸ್ತಿ ಮಾಡಿದ್ರು, ಅವ್ರನ್ನ ಕೇಳಿ ಇವ್ರನ್ನ ಕೇಳಿ, ಈ ರೀತಿಯಾಗಿ ಅವರು ಒಂದ್ ರೀತಿಯಲ್ಲಿ ಪರಸ್ಪರ ಎತ್ತಾಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಟಿಕೆಟ್ ದರದ ಹೆಚ್ಚಳದ ಹಿಂದೆ ಇವರೆಲ್ಲರ ಕೈವಾಡವೂ ಕೂಡ ಇದೆ ಅನ್ನೋದು ಬಹಳ ಸ್ಪಷ್ಟ. ಇವರೆಲ್ಲರೂ ಕೂಡ ಸೇರ್ಕೊಂಡು ಜನರಿಗೆ ಚೆನ್ನಾಗಿ ಮಂಕು ಬೂದಿ ಎರಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಟಿಕೆಟ್ ದರ ಹೆಚ್ಚಳ ಮಾಡಬಾರ್ದು ಅನ್ನೋದು ಯಾರ ಮಾತು ಕೂಡ ಅಲ್ಲ. ಟೆನ್ ಪರ್ಸೆಂಟ್ ಮಾಡ್ಲಿ, ಫಿಫ್ಟೀನ್ ಪರ್ಸೆಂಟ್ ಮಾಡ್ಲಿ, ಒಟ್ಟಾರೆಯಾಗಿ ವೈಜ್ಞಾನಿಕವಾಗಿ ಟಿಕೆಟ್ ದರ ಹೆಚ್ಚಳ ಮಾಡ್ಲಿ, ಯಾರು ಕೂಡ ಆಕ್ಷೇಪವನ್ನು ಸಲ್ಲಿಸೋದಿಲ್ಲ. ಆದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ B M R C L ಹೇಳ್ತಾ ಇದೆ ಫಾರ್ಟಿ ಸೆವೆನ್ ಪರ್ಸೆಂಟ್ ನಾವು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದ್ದೇವೆ ಅಂತ ಹೇಳಿ. ಆದ್ರೆ ತುಂಬಾ ಕಡೆಗಳಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಇನ್ನೊಂದಷ್ಟು ಕಡೆಗಳಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಉದಾಹರಣೆಗೆ ಈ ಚಲ್ಗಟ್ಟಿಂದ ವಿಜಯನಗರಕ್ಕೆ ಮೂವತ್ತು ರೂಪಾಯಿ ಇತ್ತು, ಅದು ಒನ್ ಟು ಡಬಲ್ ಎನ್ನುವ ರೀತಿಯಲ್ಲಿ ಈಗ ಅರವತ್ತು ರೂಪಾಯಿ ಆಗಿಬಿಟ್ಟಿದೆ. ಹೀಗಾದ್ರೆ ಜನ ಎಲ್ಲಿಗೆ ಹೋಗಬೇಕು? ಇದು ಸಾರ್ವಜನಿಕ ಸಾರಿಗೆ, ಸಾರ್ವಜನಿಕ ಸಾರಿಗೆ ಅಂದ್ರೆ ಯಾವತ್ತೂ ಕೂಡ ಬಿಸ್ನೆಸ್ ಆಗ್ಬಾರ್ದು. ಸಾರ್ವಜನಿಕ ಸಾರಿಗೆ ಅಂದ್ರೆ ಅದು ಸರ್ವಿಸ್ ಓರಿಯೆಂಟೆಡ್ ಆಗಿರ್ಬೇಕು. ಇದೇ ರಾಜಕಾರಣಿಗಳು ಬಾಯಿ ಬಿಡ್ಕೊಳ್ತಾರೆ, ದಯವಿಟ್ಟು ನೀವು ಸ್ವಂತ ವೆಹಿಕಲ್ ನಲ್ಲಿ ಓಡಾಡಬೇಡಿ, ಟೂ ವೀಲರ್ ಓಡಾಡಬೇಡಿ, ಬಸ್ಸಲ್ಲಿ ಓಡಾಡಬೇಡಿ, ಸಾರಿ ಕಾರಲ್ಲಿ ಓಡಾಡಬೇಡಿ, ಬಸ್ ಓಡಾಡಿ, ಮೆಟ್ರೋಲ್ ಓಡಾಡಿ ಅಂತ ಹೇಳಿ. K S R T C ಬಸ್ಸಲ್ಲಿ ಓಡಾಡೋಣ ಅಂದ್ರೆ ಅಲ್ಲಿ ಟಿಕೆಟ್ ದರ ಹೆಚ್ಚಳ, ಬಿ ಎಂ ಟಿ ಸಿ ಓಡಾಡೋಣ ಅಂದ್ರೆ ಅಲ್ಲೂ ಕೂಡ ಟಿಕೆಟ್ ದರ ಹೆಚ್ಚಳ, ಮೆಟ್ರೋದಲ್ಲಿ ಓಡಾಡೋಣ ಅಂದ್ರೆ ಮೆಟ್ರೋದಲ್ಲೂ ಕೂಡ ಟಿಕೆಟ್ ದರ ಹೆಚ್ಚಳ. ಅದರಲ್ಲೂ ಕೂಡ ಇತ್ತೀಚೆಗಂತೂ metro ಮೇಲೆ ಡಿಪೆಂಡ್ ಆದಂತವರ ಸಂಖ್ಯೆ ಬಹಳ ದೊಡ್ಡ ಮಟ್ಟಿಗೆ ಇದೆ. ಪಿ ಕಾರ್ನಲ್ಲಂತೂ ಕೂತ್ಕೊಳ್ಳೋಕೆ ಜಾಗ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ಜನ metro ಮೇಲೆ ಡಿಪೆಂಡ್ ಆಗಿದ್ದಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಇದೀಗ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿ ಜನರಿಗೆ ಸರಿಯಾಗಿ ಬರೆ ಎಳೆಯುವಂತ ಕೆಲಸವನ್ನ ಕೇಂದ್ರ ಪ್ಲಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನೋಡೋಣ, ಒಂದಷ್ಟು ಜನರನ್ನು ಕೂಡ ಮಾತಾಡಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ರಿಯಾಲಿಟಿ ಚೆಕ್ ನಲ್ಲಿ ಕಂಡುಕೊಂಡಂತಹ ವಿಚಾರ ಏನಪ್ಪಾ ಅಂದ್ರೆ, ಮೆಟ್ರೋಗೆ ಜನರ ಸಂಖ್ಯೆ ಕಡಿಮೆ ಆಗೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಯಾರಿಗೂ ಆಗಲ್ಲ ಅದನ್ನ ಮ- ಮ- ಆ ಹೊರೆಯನ್ನು ಹೊತ್ಕೊಳ್ಳೋದಿಕ್ಕೆ. ಒಂದು ಹದಿನೈದು ಸಾವಿರ ರೂಪಾಯಿ ಸಂಬಳ ಇದೆ ಅಂತ ಇಟ್ಕೊಳ್ಳಿ, ಮೆಟ್ರೋಗೆ ತಿಂಗಳಿಗೆ ಒಂದು ಎರಡು ಸಾವಿರ ರೂಪಾಯಿ ಮೀಸಲಿಟ್ಟಿದ್ರು ಅಂತ ಇಟ್ಕೊಳ್ಳಿ. ಆ ಎರಡು ಸಾವಿರ ರೂಪಾಯಿ ಇದೀಗ ಮೂರುವರೆ ಸಾವಿರ ಮೀಸಲಿಡುವಂತ ಪರಿಸ್ಥಿತಿ, ಒಂದಷ್ಟು ಕಡೆಗಳಲ್ಲಂತೂ ನಾಲ್ಕು ಸಾವಿರ ಮೀಸಲಿಡುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗೆ ಆಗ್ಬಿಟ್ರೆ ಜನ ಏನ್ ಮಾಡಬೇಕು? ಜನಕ್ಕೆ ಆ ಹೊರೆ ಹೊತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ನೋಡೋಣ, ಒಂದಷ್ಟು ಜನರು ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ. ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಯಾವಾಗಲೂ ಓಡಾಡ್ತೀರಾ ಮೆಟ್ರೋದಲ್ಲಿ?
ಆ ಮೆಟ್ರೋದಲ್ಲ ಮಾಮೂಲಿ ಓಡಾಡ್ತಿರ್ತೀನಿ. ರೀಚಾರ್ಜ್ ಮಾಡಿ
ಏನ್ ಹೇಳ್ತೀರಿ ಈಗ ಸಾರ್ವಜನಿಕ ಸಾರಿಗೆ ಅದು ಯಾವತ್ತೂ ಬಿಸ್ನೆಸ್ ಆಗ್ಬಾರ್ದು, ಸೇವೆ ರೀತಿಲಿ ಇರ್ಬೇಕು.
ಅಲ್ಲ, ಇವತ್ತು ನೋಡಿದೆ ಇಳಿತಾ ಫೇರು ಏಕ್ದಮ್ ಡಬಲ್ ಆಗಿದ್ ನೋಡಿದೆ ನಾನು.
ಹ್ಮ್
ಯಾವಾಗಲೂ ಇಲ್ಲಿಗೆ ಬರತ್ತ ನಾವು ಓಡಾಡ್ಬೇಕಂದ್ರೆ ಮಾಮೂಲಿ ಒಂದು ಎಂಟು ಸ್ಟಾಪ್ ಹೇಳಿದ್ಮೇಲೆ ಒಂಬತ್ತು ಸ್ಟಾಪ್ ಆದ್ಮೇಲೆ ಇಳಿದ್ರೆ ಒಂದು ನಲ್ವತ್ತೈದು ನಲ್ವತ್ನಾಲ್ಕು ರೂಪಾಯಿ ಆಗೋದು.
ಹ್ಮ್
ಇವತ್ತೇನು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಆಗಿದೆ.
ಹ್ಮ್
ಆ, ತುಂಬಾ ಇದು ಈ ಸರ್ಕಾರ ಬಂದು ನಮ್ಮ ಜನದ ಮೇಲೆ ಈ ಹೊಡೆತ ಬಿದ್ದು ಅವರು ಬೇರೆ ಫ್ರೀ ಸರ್ವಿಸ್ ಕೊಡಕ್ಕೆ ಸಾಧ್ಯತೆ ಆಗಿ ಇದನ್ನ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಹ್ಮ್
ಯಾವತ್ತು ಪಬ್ಲಿಕ್ ಸರ್ವಿಸ್ ಮೇಲೆ ಯಾವತ್ತು ಈ ಥರ ಮಾಡಬಾರ್ದು.
ಹ್ಮ್
ಯಾಕಂದ್ರೆ ಜನಗಳು ಕೆಲ್ಸಕ್ಕೆ ಹೋಗಿರ್ತಾರೆ, ಎಲ್ಗ್ ಹೋಗ್ತಾರೆ, ಎಲ್ಲಿ ಮಾಡ್ತಾರೆ, ಪಬ್ಲಿಕ್ ಸರ್ವಿಸ್ನ ನಂಬ್ಕೊಂಡಿರ್ತಾರೆ.
ಹ್ಮ್
ಇವಾಗ ಪ್ರತಿಯೊಂದ್ಸಲಿ ಪೊಲ್ಯೂಷನ್ ಕಂಟ್ರೋಲ್ ಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಮಾಡಿ ಅಂತಾರೆ.
ಹ್ಮ್
ನೈಂಟಿ ರುಪೀಸ್ ಕೊಟ್ಬಿಟ್ಟು ಪೊಲ್ಯೂಷನ್ ಕಂಟ್ರೋಲ್ ಮಾಡಿ ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇ ಇಷ್ಟೊಂದು ಜಾಸ್ತಿ ಮಾಡಿದ್ರೆ ಪೊಲ್ಯೂಷನ್ ಕಂಟ್ರೋಲ್ ಎಲ್ಲ ಆಗುತ್ತೆ. ಏ ಬಿಡು, ನೈಂಟಿ ರುಪೀಸ್ ಇನ್ನೊಂದು ಇನ್ನೂರು ರೂಪಾಯಿ ಹಾಕಿದ್ರೆ ನಾವು ಕಾರಲ್ಲೇ ಹೋಗ್ಬಿಡೋಣ, ಟೂ ವೀಲರಲ್ಲೇ ಹೋಗ್ಬಿಡೋಣ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದೊಂದು ಸ್ವಲ್ಪ ಆಘಾತವಾದ ವಿಷಯ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ಜನ ಇವತ್ತವರೆಗೂ ನಲವತ್ತ ಎಪ್ಪತ್ತೈದು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಅವತ್ತು ಹೊಡ್ಕೊಂಡೋದ್ರು ಇನ್ನೂರು ವರ್ಷ ಇವತ್ತು ಇದು ಮಾಡ್ತಾ ಇದ್ದಾರೆ. ಮಾತಾಡ್ಬೇಕಷ್ಟೇ, ಜನ ಮಾತಾಡಿದಷ್ಟು ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಸೈಲೆಂಟ್ ಇದ್ದಷ್ಟು ನಮ್ಗೆ ನಮ್ಮ ಮೇಲೆ ಬರೆ ಬೀಳ್ತಾನೆ ಇರುತ್ತೆ.
ಹ್ಮ್ ನನಗನ್ಸುತ್ತೆ metro ಇಂದಾನೆ ಜನ ದೂರ ಆಗ್ಬಿಡ್ತಾರ ಅಂತ ಹೀಗಾಗ್ಬಿಟ್ರೆ.
ಏನು ಮಾಡೋಕ್ಕಾಗಲ್ಲ. metro ಇಂದ ದೂರ ಆಗಲ್ಲ. ಯಾಕಂದ್ರೆ ಇದು ಇನ್ನೊಂದು ಮೇನ್ ಬೆನಿಫಿಷಿಯಲ್ ಅಂದ್ರೆ ಎಷ್ಟೇ ಮಾಡಿದ್ರು ಬರ್ತಾರೆ ಅಂತ ಸರ್ಕಾರಕ್ಕೊಂದು ಇದು ಬಂದಿದೆ, ಟೈಮ್ ಬೆನಿಫಿಷಿಯಲ್. ಟ್ರಾಫಿಕ್ ಅಲ್ಲಿ ಟೈಮ್ ಬೆನಿಫಿಷಿ ಆಯ್ತು ಅಂದ್ರೆ ಟೈಮ್ ಸೇವಿಂಗ್ ಮಾಡ್ಬೇಕಂದ್ರೆ ಬೆಂಗಳೂರಲ್ಲಿ ಟೈಮ್ಗೋಸ್ಕರನೇ ದುಡಿಯೋಕೆ ಯಾರು ಇಲ್ಲ, ದುಡ್ಡುಗೋಸ್ಕರ ದುಡಿಯೋಕೆ ಟೈಮ್ ಸೇವ್ ಮಾಡೋಕ್ಕೋಸ್ಕರ ತೊಂಬತ್ತು ರೂಪಾಯಿ ತಾನೆ ನೂರು ರೂಪಾಯಿ ತಾನೆ ಹೋಗ್ಲಿ ಅಂತ ಬಿಟ್ಟು ಕೊಡ್ತಾರೆ.
ಟ್ರಾಫಿಕ್ ಕಂಟ್ರೋಲ್
ಅದು ಅಡ್ವಾಂಟೇಜ್ ಆಗಿ ಸರ್ಕಾರಕ್ಕೆ ಬಿದ್ದಿದೆ ಅಷ್ಟೇ.
ಅಲ್ಲ, ತುಂಬಾ ಜನಕ್ಕೆ ಈಗ ಒಂದು ಹದಿನೈದು ಸಾವಿರ ಸಂಬಳ ಇತ್ತಂದ್ರೆ ತಿಂಗಳಿಗೆ ಮೆಟ್ರೋಗೆ ಒಂದು ಮೂರ್ ನಾಲ್ಕು ಸಾವಿರ ಎತ್ತಿಡ್ಬೇಕು ಅಂದ್ರೆ ಅವ್ರ ಪರಿಸ್ಥಿತಿ ಹೆಂಗೆ ಅಂತ.
ಏನು ಮಾಡೋಕ್ಕಾಗಲ್ಲ, ಎಲ್ಲ ದೇವ್ರ ಇಚ್ಛೆ.
ಹ್ಮ್
ಅವನಲ್ಲಿ ಲಂಚ ಟೇಬಲ್ ಕೆಳಗಡೆ ಲಂಚ ತಗೋ ತಗೋಬೇಕಷ್ಟೇ.
ಹದಿನೈದು ಸಾವಿರ ನಾಲ್ಕು ಸಾವಿರ ಎಕ್ಸ್ಟ್ರಾ ಅಂದ್ಬಿಟ್ಟು ನಾಲ್ಕು ಸಾವಿರ ಕೆಳಗಡೆ ಲಂಚ ತಗೋಬೇಕಾಗ್ತದೆ. ಇದೆಲ್ಲ indirect form and direct form and indirect form, legal ಆಗಲಿ ಇಲ್ಲಿಗಲ್ ಆಗಿ ಅದು ಏಟ್ ಬಿದ್ದೇ ಬೀಳುತ್ತೆ.
ಮಹಿಳಾ ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಈಗ metro rate ಜಾಸ್ತಿ ಆಗಿದೆ, ಬಸ್ಸಲ್ಲೇನೋ ನಿಮಗೆಲ್ಲ ಫ್ರೀ ಇದೆ, ಬಟ್ metro ಮೇಲೆ ಡಿಪೆಂಡ್ ಆದ್ರೂ ತುಂಬಾ ಜನ ಇದ್ದಾರೆ. ಒನ್ ಟು ಡಬಲ್ ಆಗಿದೆ, ಏನ್ ಮಾಡ್ಬೇಕು ಜನ ಅಂತ?
ಸ್ವಲ್ಪ ಕಷ್ಟ ಆಗ್ತಿದೆ, ಸ್ವಲ್ಪ ಜನಗಳಿಗೆ ಅಸ್ತವ್ಯಸ್ತ ಆಗುತ್ತೆ, ಆ, ಆಗೋದಿಲ್ಲ.
ಹ್ಮ್
ಅದು ಬಸ್ ಫ್ರೀ ಬೇರೆ ಆಗುತ್ತೆ, ಇದು ಬೇರೆ ಆಗುತ್ತೆ. ಇದರಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಮಾಡಬೇಕು.
ಹ್ಮ್
ಜನಗಳಿಗೆ ಓಡಾಡೋಕ್ಕೆ. ಆಮೇಲೆ ಆಟೋದವ್ರನ್ನೂ ಹೆಚ್ಚಿಗೆ ತೊಗೊತಾ ಇದ್ದಾರೆ.
ಹ್ಮ್
ಹಾಗಾಗಿ ಸ್ವಲ್ಪ ರೇಟ್ ಕಮ್ಮಿ ಮಾಡೋಕ್ಕಂತ ಕೇಳ್ಕೊತಾ ಇದ್ದೇವೆ.
ಹ್ಮ್ ಹ್ಮ್ ಈಗ ಮೂವತ್ತು ರೂಪಾಯಿ ಇದೆಲ್ಲ ಅರವತ್ತು ರೂಪಾಯಿ ಆಗ್ಬಿಟ್ರೆ ಜನ ಏನ್ ಮಾಡ್ಬೇಕು?
ಹಾಂ. ಹಾಂ, ಡಬಲ್ ರೇಟ್ ಡಬಲ್ ರೇಟ್ ಆಗ್ತಾ ಇದೆ. ಹಂಗಾಗಿ ಜನಗಳಿಗೆ ತುಂಬ ಓಡಾಡೋಕೆ ಅಸ್ತವ್ಯಸ್ತ ಆಗ್ತಾ ಇದೆ.
ಹ್ಮ್ ನಿಮ್ಗೆ ಅನ್ಸುತ್ತಾ ಹೀಗೆ ಆಗ್ಬಿಟ್ರೆ ಜನ metro ಇಂದಲೂ ದೂರ ಆಗ್ಬಿಡ್ತಾರೆ, ಈ metro ಯಾಕೆ ಓಡಾಡೋಣ, ನಮ್ ಟೂ ವೀಲರು ಕಾರಲ್ಲೇ ಓಡಾಡೋಣ ಅನ್ಸಕ್ ಶುರು ಆಗುತ್ತೆ.
ಹಾಗಾಗಿ ಹಾಂ ಹಾಂ ಆ ಕಡೆ ಕಡೆ ಹೋಗ್ಬಿಡ್ತಾರೆ, ಬೈಕಿಗೆ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ, ಅಥವಾ ಸ್ವಂತ ಕಾರ್ ತೊಗೊಳಕ್ಕೂ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದರಲ್ಲಿ ರೇಟ್ ಹೆಚ್ಚಿಗೆ ಆಗೋದ್ರಿಂದ ಹಾಗಾಗಿ ಕಷ್ಟ ಆಗುತ್ತೆ ಸ್ವಲ್ಪ.
ಒಂದು ವೇಳೆ metro ದರ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಆ, ನಮ್ಮ metro ಪ್ರೈಸ್ ಜಾಸ್ತಿ ಆಗಿದೆ, ಒಂದ್ ಕಡೆಯಿಂದ ಬಸ್ ಚಾರ್ಜು ಜಾಸ್ತಿ ಆಗಿದೆ, ಪುರುಷರಿಗೆ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗಿದೆ.
ನಮ್ಮ metro ಬಸ್ ಫೇರೆ ಜಾಸ್ತಿ ಆಗಿದೆ ಪುರುಷರಿಗೆ.
ಒಟ್ಟಾರೆ ಎಷ್ಟು ಹೊಡೆತ ಆಗುತ್ತೆ ಇದೆಲ್ಲ?
ಇದು ತುಂಬ ಪ್ರಾಬ್ಲಮ್ ಆಗುತ್ತೆ, ತೊಂದರೆ ಆಗುತ್ತೆ.
ಹ್ಮ್
ಯಾಕಂದರೆ ಕೆಲವರು ಇರೋ ಇರ್ತಾರೆ, ಇರೋರು ಇರ್ತಾರೆ, ಅನುಕೂಲತೆ ಇರೋರು ಇರ್ತಾರೆ, ಅನುಕೂ ಅನನುಕೂಲತೆ ಇರೋರು ಇರ್ತಾರೆ.
ಹ್ಮ್
ಆದ್ದರಿಂದ ಇವರು ಬಸ್ ಫೇರು ಲೇಡೀಸ್ಗೆ ಅಂತೇಳಿ ಅವರು ಫ್ರೀ ಬಸ್ ಫೇರ್ ಅಂತ ಮಾಡಿದ್ದಾರೆ.
ಹ್ಮ್
ಅದೇ ಜೆಂಟ್ಸಿಗೆ ಅವರು ಲೇಡೀಸ್ ಸೀನಿಯರು, ಜೆಂಟ್ಸ್ ಸೀನಿಯರು, ಮಕ್ಕಳಿಗೆ ಅಂತ ಅವರು ಮಾಡಿದರೆ ತುಂಬ ಅನುಕೂಲತೆ ಇದೆ.
ಹ್ಮ್
ಈ ಥರ ಮಾಡಿ ನಮಗೆಲ್ಲ ಸಾಮ ಆಹಾರ ಸಾಮಗ್ರಿಗಳೆಲ್ಲ ಬೆಲೆ ಏರಿಸಿಟ್ಟಿದ್ದಾರೆ.
ಹ್ಮ್
ಆ ಒಂದು ಇದರಿಂದ ಎಲ್ಲರಿಗೂ ಮಧ್ಯಮ ವರ್ಗದವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಹ್ಮ್ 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 ಒಂದ್ ಕಡೆಯಿಂದ ಎಲ್ಲ ಫ್ರೀ ಫ್ರೀ ಅಂದ್ ಮತ್ತೊಂದ್ ಕಡೆ ಎಲ್ಲ ಜಾಸ್ತಿ ಆಗ್ತಿದೆ.
ಮತ್ತೊಂದು ಕಡೆ ಜಾಸ್ತಿ ಮಾಡೋದು. ಅವ್ರೇನು ಫ್ರೀ ಮಾಡಿದ್ದಾರೆ?
ಹ್ಮ್ ಹ್ಮ್ ಹ್ಮ್
ಎಲ್ಲ ಆಹಾರ ಸಾಮಗ್ರಿಗಳೆಲ್ಲ ಜಾಸ್ತಿ ಮಾಡಿದ್ಮೇಲೆ ಇವ್ರು ಫ್ರೀ ಏನು ಮಾಡಿದ್ದಾರೆ?
ಹ್ಮ್
ನಮ್ಮ ದುಡ್ಡು ನಮ್ಗೆ ಕೊಡ್ತಾ ಇದ್ದಾರೆ.
ಹ್ಮ್
ಕೆರೆ ನೀರನ್ನೇ ಕೆರೆಗೆ ಚೆಲ್ಲಿ ಅಂತೇಳಿ ಇಷ್ಟೇ ಅವ್ರು ಮಾಡಿರೋದು.
ಹ್ಮ್
ಅವರು ಅವ್ರೇನು ನಮ್ಮ ಕೈಯಿಂದ ಏನು ಅವ್ರು ಕೊಡ್ತಾ ಇಲ್ಲ ನಮಗೆ.
ಓಕೆ ಮೇಡಮ್, ಈಗ metro rate ಜಾಸ್ತಿ ಆಗಿದೆ. ಈಗ ನಿಮ್ಮ ಮನೇಲಿ ಯಾರೋ ಓಡಾಡ್ತಿರ್ಬೋದು, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮನೇಲಿ ಯಾರಾದ್ರೂ, ಎಷ್ಟು ಸಮಸ್ಯೆ ಆಗುತ್ತೆ ಅಂದ್ರೆ ಒನ್ ಟು ಡಬಲ್ ಆಗಿದೆ ತುಂಬಾ ಕಡೆಗಳಲ್ಲಿ.
ಹ್ಮ್, ಆಗಿದೆ.
ಹ್ಮ್
ಏನ್ ಮಾಡೋದು, ಬಸ್ ಫೇರ್ ಎಲ್ಲ ಜಾಸ್ತಿ ಮಾಡವ್ರೆ, ತೊಂದರೆ ಆಗುತ್ತೆ ಬಡವ್ರಿಗೆಲ್ಲ, ನಮ್ಮಂಥವ್ರಿಗೆಲ್ಲ.
ಹ್ಮ್ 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 ಒಂದ್ ಕಡೆಯಿಂದ ಫ್ರೀ ಕೊಡ್ತಿದ್ದಾರೆ.
ಹ್ಮ್ ರೇಷನ್ ಎಲ್ಲ ಜಾಸ್ತಿ ಮಾಡವ್ರೆ.
ಹ್ಮ್
ಏನ್ ಹೆಂಗೋ ಜೀವನ ಮಾಡ್ಬೇಕಲ್ಲ, ನಾವು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋದು, ನಮ್ಗೆ ಅಂತ ಏನ್ ಹೆಲ್ಪ್ ಮಾಡಿದ್ದಾರೆ?
ಹ್ಮ್
ಇವಾಗೇನೋ ಗಾಡಿ ಕೊಡ್ತೀನಿ ಅಂದಿದ್ದಾರೆ, ನೋಡ್ಬೇಕು.
ಓಕೆ ಮೇಡಮ್, ನೀವೇನಂತೀರಿ?
ಬಿ ಬಿ
ಅದೇ ಈ ಆಯಿ ಮನೆಗೆ ಏನೇ ಇಲ್ಲ ಅಂದ್ರೂ ಆಯಿಲ್ ಬೇಕೇ ಬೇಕು. ಈ ಆಯಿಲ್ ಮೇಲೇ ಜಾಸ್ತಿ ಅಡುಗೆಗೆ ಏನೇ ಮಾಡಬೇಕು ಅಂದ್ರೆ ಎಣ್ಣೆ ಬೇಕೇ ಬೇಕು. ಎಣ್ಣೆ ಬೇಕು ಅಂದರೆ ಅದ್ರ ಮೇಲೆ ಇವಾಗ ನೂರ ಇಪ್ಪತ್ತೈದು, ನೂರ ಇಪ್ಪತ್ತು, ನೂರ ಮೂವತ್ತು ಹಂಗೆ ಮಾಡಿದ್ದಾರೆ.
ಎಪ್ಪತ್ತು ರೂಪಾಯಿ ರುಚಿಗಳು.
ಅದರಿಂದ ನಾವು ಅದನ್ನ ತಗೊಂಡು ಮಾಡಬೇಕು ಅಂದರೆ ಇಲ್ಲೇ ಹೊಂಟೋಗುತ್ತಲ್ಲ. ಬಸ್ ಚಾರ್ಜ್ ಫ್ರೀ ಅಂತಾರೆ, ಬಸ್ ಚಾರ್ಜಲ್ಲಿ ಅಷ್ಟು ಓಡಾಡೋಕ್ಕಾಗಲ್ಲ ಬಸ್ಸಲ್ಲಿ, metro ದಲ್ಲಿ. ಇವಾಗ ಹಿಂಗೆ ಒನ್ ಟು ಡಬಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಬಡವ್ರಿಗೆ ಕಮ್ಮಿ ಇದಾಗ್ತಾನೆ ಇದೆ, ಹೊರೆ ಆಯ್ತಾನೆ ಇದ್ದಿದ್ದೆ ಹೊರತು ಹೊರೆ ಕಮ್ಮಿ ಆಗ್ತಾ ಇಲ್ಲ, ಬಜೆಟ್ ಕಮ್ಮಿ ಆಗ್ತಾ ಇಲ್ಲ, ಜಾಸ್ತಿ ಆಯ್ತಾನೆ ಇದೆ ಮಿಡ್ಲ್ ಕ್ಲಾಸ್ ಜನಕ್ಕೆಲ್ಲ.